ನಮಸ್ತೆ family, welcome back to my channel it's Chinnis world. ಇದು ನಮ್ಮದು ಅನ್ಪ್ಲಾನೆಡ್ ಟ್ರಿಪ್ಪು. ನಾವು ಶನಿವಾರ ಬೆಳಿಗ್ಗೆ ಮಾತಾಡ್ಕೊಂಡಿದ್ದು, ಮಧ್ಯಾಹ್ನ ಹೋಗಿದ್ದು. ಇದು ಸಾಯಿಬಾಬಾದು ಟೆಂಪಲ್ಲು. ಇದು ಹೈವೇಯಲ್ಲೇ ಇದೆ, ಹಾಸನಿಂದ ಸ್ವಲ್ಪ ಮುಂದಕ್ಕೆ. ತುಂಬ ಚೆನ್ನಾಗಿದೆ. ನೈಟಲ್ಲಿ ಹೋಗಿದ್ದು, ನಮಗೆ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಔಟ್ಸೈಡಿಂದ ನೋಡ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಹತ್ತನೇ ತಾರೀಕು ಪ್ರೋಗ್ರಾಮ್ ನಡೀತಿದೆ. ತರ್ಟಿ ಫೈವ್ ಮೂವತ್ತೈದು ಅಡಿನೋ ಏನೋ ಅಮೃತಶಿಲಾ ಇದು ಸಾಯಿಬಾಬಾದು. ಇದು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಹಾಗೆ ನಾವು ಫಸ್ಟು ನಾವು ಧರ್ಮಸ್ಥಳ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು. ಹಾಗೆ ಫಸ್ಟ್ ನಾವು ಹೊರನಾಡು ಹೋದ್ವಿ. ಹೊರನಾಡಲ್ಲಿ ಹೋಗ್ಬೇಕಾದ್ರೆ ನೈಟಲ್ಲಿ ಇದು ಫುಲ್ಲು ಫಾಗಿ, ರೋಡೇ ಕಾಣಿಸ್ತಿರ್ಲಿಲ್ಲ, ಆ ಥರ ಫಾಗಿತ್ತು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ. ಕಾರಲ್ಲಿ ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿದೆ. ಚಾರ್ಮುಡಿ ಘಾಟ್ದು ಎಲ್ಲನೂ ತುಂಬಾ ಚೆನ್ನಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾವು ಹೊರಡ್ತಾ ಹೊರನಾಡುಗೆ ಹನ್ನೆರಡೂವರೆಗೆ ನಾವು ರೀಚ್ ಆದ್ವಿ. ನೋಡಿ, ಫುಲ್ಲು ಫಾಗು, ನಮಗೆ ರೋಡೇ ಕಾಣಿಸ್ತಿಲ್ಲ. ಇದು ನಮಗೆ ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಿಲ್ಲ, ಬಟ್ ನಾವು ಫೀಲ್ ಆಗಿದ್ದೀವಿ. ತುಂಬಾ ಫುಲ್ಲು ಫಾಗು, ಏನು ಸಹ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಪ್ಲೀಸ್ ನೀವೇನಾದರೂ ಫ್ರೀ ಇದ್ದರೆ ಈ ಟೈಮಲ್ಲಿ ಹೊರನಾಡು ಹೋಗಿ ಚಾರ್ಮುಡಿ ಘಾಟಲ್ಲಿ ಈ ಫೀಲ್ನ ಎಂಜಾಯ್ ಮಾಡಿ. ಬೆಳಿಗ್ಗೆ ಒಂದು ಏಳು ಗಂಟೆಗೆ ನೀವು ಚಾರ್ಮುಡಿ ಘಾಟ್, ಏಳು ಏಳುವರೆಗೆ ಚಾರ್ಮುಡಿ ಘಾಟಲ್ಲಿ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಎಕ್ಸ್ಪೀರಿಯೆನ್ಸು. ನೀವು ಫ್ರೀ ಏನಾದರೂ ಇದ್ದರೆ ಹೋಗಿ ಬನ್ನಿ.
అట్లా సూపర్.
ನೋಡಿ, ಇದು ಹೊರನಾಡು ಅಲ್ಲಿ ನಾವು ಮಾಡಿದ್ದಿದ್ದು ರೂಮಿಂದ ಔಟ್ಸೈಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಎಲ್ಲನೂ.
ఇంకా కొంచెం కనిపెడతాయి.
ತುಂಬಾ ಚೆನ್ನಾಗಿತ್ತು.
లేదు లేదు, ఇంత దూద్రు వాళ్ళే వాళ్ళు అక్కడ దూకుతున్నారు, ఆరంలో పరాడు డుగు
ನಮಗೆ ಮಳೆ ಬರ್ತಿದ್ರು ಸಹ ಖುಷಿ ಆಯಿತು. ಮಿಸ್ ಮಾಡ್ಕೊಳ್ತಿದ್ವೇನೋ ಅಂತ ಅನಿಸ್ತು, ಬಟ್ ತುಂಬಾ ಚೆನ್ನಾಗಿತ್ತು. ಮಳೆನೂ ಸಹ ಬರ್ತಾನೆ ಇತ್ತು.
లాస్ట్ టైం మొన్నాడు వేసి పంపించింది కదా.
ನಾವು ರೂಮ್ ಮಾಡಿದ್ವಿ ಅಲ್ವಾ, ಆ ರೂಮಿಂದ ಇದು ಔಟ್ಸೈಡ್ಗೆ ಬಾಲ್ಕನಿಯಲ್ಲಿ ಔಟ್ ಸೈಡ್ ತುಂಬಾ
నాడున ఓపిటిద్దిరా.
చూడే ఇంకా మబ్బు మబ్బు ఉంది.
ಚೆನ್ನಾಗಿತ್ತು ನೋಡೋದಕ್ಕಂತೂ.
నా మొబైల్ నా మొబైల్ ఆల్రెడీ ఎలుగు కనిపిస్తుంది.
ಹೊರನಾಡು ಅಲ್ಲಿ ಅಮ್ಮನ್ನ ನೋಡೋ ಅಷ್ಟೊತ್ತಿಗೆ ತುಂಬಾ ಖುಷಿ ಆಯಿತು. ಒಂಥರ ಮನಸ್ಸಿಗೆ ಒಂಥರ ಪಾಸಿಟಿವ್ ವೈಬ್ಸ್ ಬಂತು.
దానికే ఉదయాన్నే తీసేలే నేను.
ಇದು ಬೆಳಗ್ಗೆ ಐದು ಮುಕ್ಕಾಲಲ್ಲಿ ನೋಡಿ ಎಷ್ಟು ಬೆಳಕು ಕಾಣಿಸ್ತಿದೆ. ಐದು ಮುಕ್ಕಾಲಿನ್ನು ಟೈಮು. ಆ ಟೈಮಲ್ಲಿ ನಾನು ಇದನ್ನು ವಿಡಿಯೋ ಮಾಡಿರೋದು.
ఉదయాన్నే ಮಾಡೋದು ಬಿಟ್ಬಿಟ್ಟಿದ್ದೀನಿ ನಾನು.
ತುಂಬಾ ನೋಡಿ, ಕಾರೆಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ.
కార్లు చూడప్ప ఎంత బాగా కనిపిస్తాయా, ఆటో సామాన్లు కనిపిస్తున్నారు.
ఇంత తెల్లగా ఉండే చాలా ఎత్తు కనబడేది.
ಮಳೆ ಬರ್ತಾನೆ ಇದೆ, ಕಂಟಿನ್ಯೂಸ್ಲಿ ಮಳೆ ಬರ್ತಾನೆ ಇತ್ತು.
పోయి ఎత్తు కార్లు.
ಬೆಟ್ಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಫುಲ್ಲು ಫಾಗ್ ಎಲ್ಲ ತುಂಬಿಕೊಂಡಿತ್ತು, ಬಟ್ ವಿಡಿಯೋದಲ್ಲಿ ಯಾಕೆ ಬರ್ತಿರ್ಲಿಲ್ಲ ಅಂತ ನನಗೆ ಅರ್ಥ ಆಗಲಿಲ್ಲ. ತುಂಬಾ ಫಾಗ್ ಇತ್ತು, ಚೆನ್ನಾಗಿತ್ತು. ಬಟ್ ನಿಜ ತಂಪಗಿತ್ತು, ಕೂಲಾಗಿತ್ತು ವೆದರು. ತುಂಬಾ ಖುಷಿ ಆಯಿತು ನಮಗೆ. ಪ್ಲ್ಯಾನ್ ಅನ್ಪ್ಲ್ಯಾನ್ಡ್ ಆದರೂ ಹೋಗಿ ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ನಾವು ಎಲ್ಲ ಬೇಗ ಸ್ನಾನ ಮಾಡಿಕೊಂಡು ಎಲ್ಲನೂ ಅಮ್ಮನ ನೋಡೋಕ್ಕೆ ಅಂತ ರೆಡಿ ಆದ್ವಿ. ನೋಡಿ, ನಾವು ಇದು ಅಮ್ಮನ ದೇವಸ್ಥಾನ. ಇದು ನಾವು ಮಾಡಿದ ರೂಮಿಂದ ಕಾಣಿಸ್ತಿದ್ದಿದ್ದು, ಇದು ವ್ಯೂ ಪಾಯಿಂಟ್ ಇದು. ನೋಡಿ, ಅಲ್ಲಿ ಫಾಗ್ ಎಲ್ಲ ಎಷ್ಟು ಚಂದ ಗೊತ್ತಾ, ಮೌಂಟೈನ್ ಮೇಲೆ ಎಲ್ಲ ಬೆಟ್ಟದ ಮೇಲೆ ಒಳ್ಳೆ ಫಾಗ್ ತುಂಬಾ ಚೆನ್ನಾಗಿ ಕಾಣಿಸ್ತು ನಮಗೆ, ಕಣ್ಣಿಗೆ ಕಾಣಿಸುತ್ತೆ.
ఇక్కడ ఎక్కడన్నా ఇల్లు తీసుకొని ఉండిపోస్తామా కదా?
ಬಟ್ ಆದರೆ ಅಲ್ಲಿ ನಮಗೆ ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ. ಹಾಗೆ ಅಮ್ಮನ ದರ್ಶನ ಮುಗಿದ್ಮೇಲೆ ನಾವಲ್ಲಿ ತಿಂಡಿ ಮಾಡಿಕೊಂಡು, ಅವಲಕ್ಕಿ ತಿಂಡಿ ಕೊಟ್ಟಿದ್ರು, ತಿಂಡಿ ಮಾಡಿಕೊಂಡು
ಮಸ್ತುಂಟು ಹಳ್ಳಿ ಫಾಲ್ಸ್.
ಹಳ್ಳಿಮನೆ ಫಾಲ್ಸ್ ಇದು ತುಂಬಾ ಚೆನ್ನಾಗಿದೆ. ನೀವು ಹೊರನಾಡಿಂದ ಬರಬೇಕಾದ್ರೆ ಇದು ಸಿಗುತ್ತೆ, ಒಮ್ಮೆ ಹೋಗಿ ಬನ್ನಿ. ಒಂದು ಟ್ವೆಂಟಿ ರುಪೀಸ್ ಅಷ್ಟೇ ಎಂಟ್ರಿ ಫೀಸ್ ಇದು. ತುಂಬಾ ಚೆನ್ನಾಗಿದೆ ಹಳ್ಳಿಮನೆ ಫಾಲ್ಸ್ ಅಂತ, ಒಮ್ಮೆ ಹೋಗಿ ಬನ್ನಿ ನೀವು ಸಹ. ಈ ಟೈಮಲ್ಲಿ ಹೋಗಿ ತುಂಬಾ ಚೆನ್ನಾಗಿರುತ್ತೆ ಪ್ಲೇಸ್ಗೆ ಹೋಗೋದಂತೂ.
వాన మమ్మీ
మమ్మీ ఆడరా రే మమ్మీ అక్కడ
ನಾವಿಲ್ಲಿ
అట్లిపోయి వాపసు.
వాపస్ పోయా పోయినేమే.
ಮುಗಿಸ್ಕೊಂಡು ಹಾಗೆ ಕಳಸಕ್ಕೆ ಹೋದ್ವಿ. ಕಳಸದಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬಾ ಮಳೆ ಬರ್ತಾ ಇದ್ದಿದ್ರಿಂದ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ.
బాబా బాబా,
ఏ ఏడో ఫాల్స్ ఉందిరా తెచ్చు.
ನಾವಿಲ್ಲಿ ಹಳ್ಳಿಮನೆ ಫಾಲ್ಸ್ ನೋಡಿಕೊಂಡು, ಕಳಸ ನೋಡಿಕೊಂಡು ಹಾಗೆ ಡೈರೆಕ್ಟು ಚಾರ್ಮುಡಿ ಘಾಟಲ್ಲಿ ನಾವು
చెట్లు.
ఇది వీళ్ళు ఓన్ ఇది
ಧರ್ಮಸ್ಥಳಕ್ಕೆ ಹೊರಟ್ವಿ. ನೋಡಿ, ಇದೆ ಹಳ್ಳಿಮನೆ ಫಾಲ್ಸ್ ಅಂತ. ಮಳೆ ಬರ್ತಾನೆ ಇತ್ತು ಕಂಟಿನ್ಯೂಯಸ್ಲಿ, ಹನಿ ಹನಿ ಜೋರಾಗಿ ಬರ್ತಿರ್ಲಿಲ್ಲ. ಒಮ್ಮೆ ನಾವು ಕಾರಲ್ಲಿ ಕುತ್ಕೊಂಡಾಗ ಮಳೆ ಇರ್ತಿರ್ಲಿಲ್ಲ, ಕಾರ್ ಇಳ್ದಾಗ ಮಳೆ ಬರ್ತಾ ಇತ್ತು.
దాన్నే చెప్తుంది నా ఎంకే.
ನೋಡಿ, ಇದು ಚಾರ್ಮುಡಿ ಘಾಟ್ದು ವ್ಯೂ, ಇದು ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಅಷ್ಟೇ ಫುಲ್ಲು ಫಾಗಿ ತುಂಬಿಕೊಂಡಿದ್ದೆ, ನಮ್ಗೆ ವಿಡಿಯೋದಲ್ಲಿ ಯಾಕೆ ಬರ್ತಿರ್ಲಿಲ್ಲ ಅಂತ ಅರ್ಥ ಆಗಲಿಲ್ಲ. ಫಾಗ್ ಮಾತ್ರ ತುಂಬ ಹೆವಿ ಫಾಗ್ ಇತ್ತು. ನೋಡಿ, ಹಂಗೆ ತುಂಬಾನೇ ಚೆನ್ನಾಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಸ್ಕಿಪ್ ಮಾಡಬೇಡಿ ವಿಡಿಯೋನ.
ಏನ್ ಹಾಕಲ್ಲ.
ಈ ಟೈಮಲ್ಲಿ ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗಾದ್ರೂ ಬನ್ನಿ, ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿನೂ ಸಿಗುತ್ತೆ, ನಮಗೂ ಒಂದು ಸ್ವಲ್ಪ ಮನಸ್ಸು ಹಗುರನೂ ಆಗುತ್ತೆ. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀ ನಮಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಫಾಗು ಎಲ್ಲ ನೋಡಿ ನಮ್ಗೆ ಒಂಥರ ಖುಷಿನೂ ಫೀಲ್ ಆಯಿತು. ಫ್ರೀ ಇದ್ದರೆ ಫ್ರೀ ಮಾಡಿಕೊಂಡು, ಇಲ್ಲಾಂದರೆ ಹೋಗಿ ಬನ್ನಿ. ಈ ಟೈಮಲ್ಲೇ ಹೋಗಿ, ಬಿಸಿಲುಗಾಲದಲ್ಲೆಲ್ಲ ಈ ಥರ ಫಾಗ್ ಸಿಗೋದಿಲ್ಲ. ನೋಡಿ, ಇದು ಚಾರ್ಮುಡಿ ಘಾಟಲ್ಲೇ ಇದು ಫಾಗ್ ಫುಲ್ಲು ಫಾಗೇ ತುಂಬಿಕೊಂಡಿತ್ತು, ತುಂಬಾ ಚೆನ್ನಾಗಿತ್ತು. ಗಾಳಿ ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನಾನು ವಿಡಿಯೋ ರಾ ಹಾಕಿದ್ದೀನಿ, ನಾನು ಯಾವ ಥರ ವಿಡಿಯೋ ಹಿಡ್ದಿದ್ದೀನೋ ಅದೇ ಥರ ವಿಡಿಯೋ ಹಾಕಿದ್ದೀನಿ. ನಾನು ಬೇರೆ ಏನೂ ಅದರಲ್ಲಿ ಕಟ್ಟೇನೂ ಮಾಡಲಿಲ್ಲ. ಸ್ವಲ್ಪ ನೋಡಿ, ಸ್ವಲ್ಪ ನಿಮಗೂ ಮನಸ್ಸು ಖುಷಿ ಆಗಲಿ ಅಂತ ನಾನು ಯಾವ ಥರ ವಿಡಿಯೋ ಹಿಡ್ದಿದ್ದೀನೋ ಅದನ್ನು ಎಡಿಟ್ ಸಹ ಮಾಡಲಿಲ್ಲ, ಹಾಗೆ ಡೈರೆಕ್ಟ್ ಹಾಕಿದ್ದೀನಿ. ಪ್ಲೀಸ್ ನೋಡಿ, ಲೈಕ್ ಕೊಡಿ, ಶೇರ್ ಮಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
మొబైల్ పోతుంది అంతే.
ಇದಾಗೆ ಇದು ಚಾರ್ಮುಡಿ ಘಾಟಲ್ಲಿ ಇದು ಒಂದು ಫಾಲು, ತುಂಬಾ ಫಾಲ್ಸ್ ಇದ್ವು ಚಾರ್ಮುಡಿ ಘಾಟಲ್ಲಂತೂ. ಸ್ವಲ್ಪ ಸ್ವಲ್ಪ ದೂರಕ್ಕೆ ದೂರಕ್ಕೂ ಫಾಲ್ಸ್ ಇದ್ದಾವೆ. ಬಟ್ ಮಳೆ ಬರೋದ್ರಿಂದ ನಾವು ಕಾರ್ ಹತ್ತೋದು ಇಳಿಯೋದು ನೆನೆಯೋದು ಆಗಿರೋದ್ರಿಂದ ನಾವು ಜಾಸ್ತಿ ಫಾಲ್ಸ್ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ.
బాగుంది కదా. ఏం ఫ్రూట్ అమ్మా?
ಇದು ತುಂಬಾ ಚೆನ್ನಾಗಿತ್ತು, ದೊಡ್ಡದಾಗಿ ಸಹ ಇರೋದ್ರಿಂದ ಮಳೇಲಿ ನೆಂದರೂ ಪರವಾಗಿಲ್ಲ ಅಂತ ನಾನು ವಿಡಿಯೋ ಮಾಡಿಕೊಂಡೆ. ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಮಿಸ್ ಮಾಡ್ಕೊಳ್ತಿದ್ವೇನೋ ಅನ್ನಿಸ್ತು. ಬೇಡ, ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ, ಆಮೇಲೆ ಕ್ಯಾನ್ಸಲ್ ಮಾಡ್ಕೊಂಡ್ವಿ, ಮತ್ತೆ ಏನಾಯ್ತೋ ಗೊತ್ತಿಲ್ಲ. ಹಾಗೆ ಮೂರು ಮೂರುವರೆಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಹಾಗೆ ರೆಡಿಯಾಗಿ ಹೋಗಿದ್ದು ನಾವು.
వానే లేదు, ఇంత నీళ్ళు ఆడుతుంది.
హే, అదే బాగుంది.
ఊరు తుప్పుర్లు తాత.
ನಿಜ ನಮಗಂತೂ ಬಿಟ್ಟು ಬರೋಕ್ಕೆ ಮನಸ್ಸು ಸಹ ಇರಲಿಲ್ಲ. ಸಂಡೇ ಮತ್ತೆ ರಿಟರ್ನ್ ಬರಲೇಬೇಕು. ಮತ್ತು ಮಂಡೆಯಿಂದ ಎಲ್ಲರಿಗೂ ಪಾಪು ಬೇರೆ ಇದ್ಲು, ಅವಳಿಗೂ ಸ್ಕೂಲ್ ಸಹ ಇತ್ತು, ನಮ್ಮ ಅತ್ತೆ ಮಗಳು. ಮತ್ತು ಅದರಿಂದ ನಾವು ಮತ್ತೆ ರಿಟರ್ನ್ ಬರಲೇಬೇಕಾಯ್ತು. ಇಲ್ಲ ಅಂದಿದ್ರೆ ಇನ್ನೂ ಒನ್ ಡೇ ಅಲ್ಲೇ ಇರ್ಬೋದು ಇರ್ಬೋದಾಗಿತ್ತು. ಸ್ವಲ್ಪ ಸ್ಯಾಟರ್ಡೇ ಸಂಡೇ ಎರಡು ದಿನ ರಜೆ ಇದ್ದಿದ್ದರಿಂದ ಹೋಗಿದ್ದಿದ್ದು ಅಷ್ಟೇ. ನೋಡಿ, ಮರಗಳ ಸೆಂಟ್ರಲ್ಲಿ ಫಾಗು ತುಂಬಾ. ಮೊಬೈಲಲ್ಲಿ ಯಾಕೆ ಕಾಣಿಸ್ತಿಲ್ಲ ಅಂತ ನನಗೆ ಅರ್ಥನೇ ಆಗಲಿಲ್ಲ. ನಿಜವಾಗ್ಲೂ ಅಲ್ಲಿ ಏನು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೊಂದು ಫಾಗ್ ತುಂಬಿಕೊಂಡಿತ್ತು. ನಮಗೆ ಮೊಬೈಲಲ್ಲಿ ಕ್ಲಾರಿಟಿಯಾಗಿ ಬರ್ತಾನೆ ಇರಲಿಲ್ಲ, ಯಾಕೆ ಅಂತಲೂ ಗೊತ್ತಾಗಲಿಲ್ಲ. ಲಾಸ್ಟ್ಗೆ ವಿಡಿಯೋ ಮಾಡೋಕ್ಕೆ ಹೋಗಿ ನಮ್ಮ ಅತ್ತೆ ಮಗಳು ಹೇಳ್ತಿದ್ಲು, ಫಾಗ್ದು ವಿಡಿಯೋನೇ ಬರ್ತಿಲ್ಲ ಅಕ್ಕ ಮೊಬೈಲಲ್ಲಿ ಅಂತ. ಸರಿ, ಹೆಂಗೆ ಬಂದರೆ ಹಂಗೆ ವಿಡಿಯೋ ಮಾಡ್ಕೊಳಪ್ಪ, ರಾ ಅಲ್ಲಿ ಹಾಕೋಣ ಚೆನ್ನಾಗಿರುತ್ತೆ ಅಂತೇಳಿ ನಾನು ನಮ್ಮ ಅತ್ತೆ ಮಗಳಿಬ್ರು ವಿಡಿಯೋ ಮಾಡ್ಕೊಂಡ್ವಿ. ಇದು ನಾವು ಆವಾಗಲೇ ಆ ಕಡೆ ತೋರಿಸಿದ್ನಲ್ವ, ಅದೇ ಫಾಲ್ಸು. ಹಾಗೆ ಅಲ್ಲಿಂದ ಮತ್ತೆ ನಾವು ಕಂಟಿನ್ಯೂ ಧರ್ಮಸ್ಥಳ ಹೋಗೋಕ್ಕೆ ಹೊರಟ್ವಿ. ನೋಡಿ, ಫಾಗೆಲ್ಲ ಎಷ್ಟು ಚೆಂದ ಇತ್ತು ಗೊತ್ತಾ, ಒಂಥರ ಖುಷಿ ಆಯಿತು ನಮಗಂತೂ ನೋಡಿ. ತುಂಬಾ ಎಂಜಾಯ್ ಸಹ ಮಾಡಿದ್ವಿ ನಾವು. ಮಳೆ ಬಂದರೂ ಪರವಾಗಿಲ್ಲ, ಬೇಜಾರಂತೂ ನಾವು ಮಾಡ್ಕೊಳ್ಳೇ ಇಲ್ಲ, ನಿಂತರೂ ಪರವಾಗಿಲ್ಲ ಅಂತ ಮಳೆಯಲ್ಲೇ ನಾವು ಎಲ್ಲೆಲ್ಲಿ ಫಾಲ್ಸ್ ಎಲ್ಲೆಲ್ಲಿ ಬರುತ್ತೋ ಎಲ್ಲ ಅಲ್ಲಿ ಎಲ್ಲ ಕಡೆನೂ ನಿಲ್ಸಿದ್ವಿ. ಸೊ ಮಳೆಯಲ್ಲಿ ಮೊಬೈಲ್ ನೆನೆಯುತ್ತೆ ಅಂತ ಮೊಬೈಲ್ನ ಜಾಸ್ತಿ ಹೊರಗಡೆ ತೆಗ್ದಿಲ್ಲ ನಾವು. ಆದಷ್ಟು ಮಳೆ ನಿಂತ ಜಾಗದಲ್ಲಂತೂ ವಿಡಿಯೋ ಅಂತೂ ಮಾಡಿದ್ದೀವಿ.
ಮೊಬೈಲ್.
ನೋಡಿ, ಫಾಗ್ ಎಲ್ಲ ಎಷ್ಟು ಚೆಂದ ಇತ್ತು ಗೊತ್ತಾ. ಲಾಸ್ಟ್ಗೆ ಹಂಗೋ ಹಿಂಗೋ ಒಂದು ಸ್ವಲ್ಪ ಫಾಗ್ ಹಿಡ್ಕೊಂಡ್ವಿ, ಅದು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಇದು morning eight seven thirty eight o'clock ಆಗಿತ್ತು. ಆ ಟೈಮಲ್ಲಿ ಫಾಗ್ ಈ ಥರ ಇದ್ದಿದ್ದು.
ಏ ಮಡ್ಕೆರೆ ಮಡ್ಕೆರೆ
ಅಲ್ಲಲ್ಲಿ ರಾ ವಿಡಿಯೋ ಹಾಗೆ ಹಾಕಿದ್ದೀನಿ, ನಾನೇನು ವಾಯ್ಸ್ ಓವರ್ ಕೊಟ್ಟಿಲ್ಲ.
ಇದೇ ಕ್ಲೈಮೇಟ್.
ಪ್ಲೀಸ್ ಬೇಜಾರು ಮಾಡ್ಕೊಳ್ದಿರ ನೋಡಿ ವಿಡಿಯೋನ. ನಿಮಗೂ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ఓ దేవుడా, వచ్చిందానికి సార్కి భయ ఏది పని ఏది పని ఏది పని. ಬಟ್ ಸಡನ್ಲಿ ಪ್ಲಾನ್ ಅಪ್ಪ.
ಯಾಕೆ? ಬಿಡ. ನೋಡು, ಈ ಫಾಗ್ಗೆ ಅರ್ಧ ಫಿದಾ ಆಗೋಗ್ಬೇಕಲ್ಲಿ. ಯಾವ ಬರ್ಕ?
ಇದು ಕಂಟಿನ್ಯೂ ವಿಡಿಯೋ ಒಂದು ಧರ್ಮಸ್ಥಳದ್ದು ಒಂದು ಇದೆ, ಅದನ್ನು ನಾನು ಕಂಟಿನ್ಯೂ ಹಾಕ್ತೀನಿ. ಇದು ಶಿರಾಡಿ ಘಾಟ್ದು ಹಾಕಬೇಕು. ಅಲ್ಲಿ ಒಂದು ಫಾಲ್ಸ್, ಎರಡು ಫಾಲ್ಸ್ ನೋಡಿದ್ವಿ, ಅದ್ರದ್ದು ಸಹ ಹಾಕ್ತೀನಿ. ಇದು ಚಾರ್ಮುಡಿ ಘಾಟದು ತುಂಬಾ ಚೆನ್ನಾಗಿತ್ತು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ. ಪ್ಲೀಸ್ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Thanks for watching. ಮತ್ತು ಕಂಟಿನ್ಯೂ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you, thank you so much.
అయ్యో, నీకు ఇంకా ఖుషి ఉంటే నిల్చుకా.
Bye.